Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇತ್ತ ಹುಬ್ಬಳ್ಳಿ ಧಾರವಾಡಕ್ಕೆ ಕಾಲಿಟ್ರ ಪಾಕಿಸ್ತಾನಿಗಳು ಅನ್ನುವಂತಹ ಸಂಶಯಗಳು ಮೂಡ್ತಾ ಇದೆ. ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ರೀತಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಅನುಮಾನಾಸ್ಪದ ವ್ಯಕ್ತಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹ ಆಗ್ರಹಿಸಲಾಗ್ತಾ ಇದೆ. ಹುಬ್ಬಳ್ಳಿ ಧಾರವಾಡ ಕಮಿಷನರ್ಗೆ ಅರವಿಂದ್ ಬೆಲ್ಲದ್ ಪತ್ರವನ್ನ ಬರೆದಿದ್ದಾರೆ. ಅಪರಿಚಿತರು ಓಡಾಡ್ತಿದ್ದಾರೆ ಅಂತ ಬೇರೆ ದೇಶದವರು ಕೆಲ ಮಸೀದಿಗಳಲ್ಲಿ ಓಡಾಡ್ತಿದ್ದಾರೆ. ಅಪರಿಚಿತ ಅನುಮಾನಾಸ್ಪದ ವ್ಯಕ್ತಿಗಳ ಓಡಾಟ ಜೋರಾಗಿದೆ. ಜನ್ನತ್ ನಗರ ಸ್ಲಂ ಸೇರಿದಂತೆ ಹಲವೆಡೆ ಸಂಚಾರವನ್ನು ಮಾಡ್ತಿದ್ದಾರಂತೆ. ಈ ಬಗ್ಗೆ ಪರಿಶೀಲಿಸುವಂತೆ ಎನ್ ಶಶಿಕುಮಾರ್ಗೆ ಪತ್ರವನ್ನ ಬರೆಯಲಾಗಿದೆ. ಹೊಸ ವ್ಯಕ್ತಿಗಳನ್ನ ವಿಚಾರಣೆ ಮಾಡಿ ವಿಚಾರಣೆ ಮಾಡಬೇಕು ಅಂತ ಅರವಿಂದ್ ಬೆಲ್ಲದ್ ಹುಬ್ಬಳ್ಳಿ ಧಾರವಾಡ ಕಮಿಷನರ್ಗೆ ಪತ್ರವನ್ನ ಬರೆದಿದ್ದಾರೆ. ಬೇರೆ ಬೇರೆ ದೇಶದವರೆಲ್ಲ ಕೆಲ ಜನರು ಬಂದೀಗಾಗಲೇ ಕೆಲ ಮಸೀದಿಗಳಲ್ಲಿ ಓಡಾಟವನ್ನ ನಡೆಸ್ತಾ ಇದ್ದಾರೆ. ಅಪರಿಚಿತರಾಗಿದ್ದಾರೆ. ಅನುಮಾನಾಸ್ಪದ ರೀತಿಯಲ್ಲಿ ವ್ಯಕ್ತಿಗಳು ಓಡಾಟವನ್ನ ನಡೆಸ್ತಾ ಇದ್ದಾರೆ. ಜನ್ನತ್ ನಗರ ಸ್ಲಂ ಸೇರಿದಂತೆ ಹಲವೆಡೆ ಸಂಚಾರ ಕೂಡ ಜೋರಾಗಿದೆ. ಈ ಬಗ್ಗೆ ತಕ್ಷಣವೇ ಪರಿಶೀಲಿಸಬೇಕು ಅಂತ ಎನ್ ಶಶಿಕುಮಾರ್ಗೆ ಬೆಲ್ಲದ ಪತ್ರವನ್ನ ಬರೆದಿದ್ದಾರೆ. ಹೊಸ ವ್ಯಕ್ತಿಗಳನ್ನ ವಿಚಾರಣೆ ಮಾಡಿ ತಕ್ಷಣವೇ ಕ್ರಮವನ್ನ ಜರುಗಿಸಿ ಅಹಿತಕರ ಘಟನೆ ಆಗದಂತೆ ತಡಿಬೇಕು ಅಂತ ಉಲ್ಲೇಖ ಕೂಡ ಮಾಡಲಾಗಿದೆ.